ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನೀವು ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಂತ ಅಂದರೆ ಸಿಂಪಲ್ಲಾಗಿ ರೆಸಿಪಿ ಮಾಡಿ ತೋರ್ಸೋಣಂತ. ಟಿಫನ್ ಬಾಕ್ಸ್ಗೆ ಈಜಿ ಮತ್ತು ಟೇಸ್ಟಿಯಾದ ರೆಸಿಪಿ. ಟಿಫನ್ ಬಾಕ್ಸ್ಗೆ ಈಸಿಯಾಗಿರುತ್ತೆ ಈ ರೆಸಿಪಿನ. ಬೇಗ ಮಾಡ್ಕೊಳ್ಬೋದು, ಬೇಗನೂ ಆಗುತ್ತೆ. ಬನ್ನಿ ಯಾವುದಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಟೊಮೆಟೊ ಹಾಕಿಬಿಟ್ಟು ನೋಡಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತರಕಾರಿ, ವೆಜಿಟೇಬಲ್ ತರಕಾರಿ ಹಾಕ್ಬಿಟ್ಟು ಸಾಂಬಾರಿಗೆ, ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದರಲ್ಲಿ ಹಾಕಿಬಿಟ್ಟು ಬೇಯಿಸಬೇಕು. ಖಾರ, ಉಪ್ಪು, ಅರಿಶಿನ ಹಾಕಿಬಿಟ್ಟು ನೋಡಿ ಈರುಳ್ಳಿ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಇವಾಗೆ ಖಾರ ಹಾಕಿಬಿಟ್ಟು ನೋಡಿ ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಜಿಲ್ ಕೂಗಿಸಿದ್ರೆ ಆಗುತ್ತೆ. ಆಮೇಲೆ ಒಗ್ಗರಣೆ ಹಾಕ್ಕೋಬೇಕು. ನೋಡಿ ಇವಾಗ ಕುಕ್ಕರ್ ಇಟ್ಟುಬಿಟ್ಟು ಒಂದು ವಿಜಿಲ್ ಕೂಗಿಸ್ತೀನಿ. ಆಮೇಲೆ ಒಗ್ಗರಣೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಗೊಜ್ಜು ಪಲ್ಯ ಅನ್ಬೋದು, ಮಾಡೋಣ ಅಂತ. ನೋಡಿ ಹೀರೆಕಾಯಿ ಹೆರ್ಚ್ಕೊಂಡಿದ್ದೀನಿ. ನೋಡಿ ನಾನು ಒಂದೇ ಒಂದು ಹೀರೆಕಾಯಿ ಮಾಡ್ತಾಯಿದ್ದೀನಿ. ಎಳಿದಿತ್ತು ಚಿಕ್ಕದು, ಅದಕ್ಕೆ ನಾನು ಇವಾಗ ಒಬ್ಬಳೇ ಎಲ್ಲ ತಿನ್ನೋಕೆ ಅದಕ್ಕೆ ಇವಾಗ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ಮಧ್ಯಾಹ್ನ ಒಂದು ಟೈಮ್ಗೆ. ಅದಕ್ಕೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಇಲ್ಲಿ ಕಡಲೆ ಬೀಜ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಚಪಾತಿ ಜೊತೆಗೆಲ್ಲ ಪಲ್ಯ. ಇವಾಗ ಇದನ್ನು ಮಿಕ್ಸಿಗೆ ಹಾಕಬೇಕು. ಇದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವು ಕಿತ್ಕೊಂಬರಬೇಕು.
ನೋಡಿ, ಇವಾಗ ಇದು ಫ್ರೈ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಸ್ವಲ್ಪ ತಣ್ಣಗಾಗೋಕೆ ಬಿಟ್ಟು ಇವಾಗ ಕರಿಬೇವು ಕಿತ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಕರಿಬೇವು ಕಿತ್ಕೊಂಬಂದೆ. ನಮ್ಮ ಮನೆ ಹತ್ರನೇ ಇರೋದು ಇದು ನಾಟಿ ಕರಿಬೇವು, ಗಮ್ ಅಂತ ಸ್ಮೆಲ್ ಬರುತ್ತೆ. ಇವಾಗ ಇದು ತೊಳೆದ್ಬಿಟ್ಟು ಇದರಲ್ಲಿ ಹಾಕಬೇಕು. ಇವಾಗ ತೊಳೆದಿದ್ದೀನಲ್ಲ, ಇದು ಸ್ವಲ್ಪ ಬಿಸಿ ಆಗಲಿ ಅಂತ ಹಾಗೆ ಬೆಳ್ಳುಳ್ಳಿನೂ ಬಿಸಿ ಪಾತ್ರೆಯಲ್ಲಿ ಹಾಕಿಬಿಟ್ರೆ ಆಯಿತು. ಹಾಗೆ ತಣ್ಣಗಾಗೋವರೆಗೂ. ಕುಕ್ಕರ್ ವಿಜಿಲೂ ಆಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ ತರಕಾರಿ ಎಲ್ಲ. ಇವಾಗ ಒಗ್ಗರಣೆ ಹಾಕಬೇಕು. ನೋಡಿ, ಇವಾಗ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಹಾಗೆ ಬೆಳ್ಳುಳ್ಳಿ ಕರಿಬೇವು ಹಾಕಿದರೆ ಸಾಂಬಾರು ಒಗ್ಗರಣೆಗೆ ರೆಡಿ. ನೋಡಿ, ಇವಾಗ ಸಾಂಬಾರು ಒಗ್ಗರಣೆ ಆಯಿತು. ಉಪ್ಪು ನೋಡ್ಕೊಂಡು ಹಾಕಿ, ಉಪ್ಪು ಖಾರ. ನೋಡಿ, ಸಾಂಬಾರು ಕುದ್ತಾ ಇದೆ. ಸಾಂಬಾರು ಕುದ್ದಾದ್ಮೇಲೆ ಸ್ಟವ್ ಆಫ್ ಮಾಡಿದರೆ ಆಯಿತು. ಈ ಕಡೆ ಪಲ್ಯಗೆ ಹಾಕಬೇಕು. ಮಿಕ್ಸಿಗೆ ಹಾಕ್ಕೊಂಡು ಕಡಲೆ ಬೀಜನ ಪಲ್ಯಗೆ ಹಾಕ್ತೀನಿ. ಮಿಕ್ಸಿಗೆ ಹಾಕೊಂಬರ್ತೀನಿ ಫಸ್ಟು. ನೋಡಿ ಫ್ರೆಂಡ್ಸ್, ಮಿಕ್ಸಿಗೆ ಹಾಕೊಂಬಂದೆ. ನಾನು ನೀರು ಹಾಕಿಲ್ಲ, ಡ್ರೈ ಆಗಿ ಮಾಡಿದ್ದೀನಿ. ಡ್ರೈ ಆಗಿ ಚೆನ್ನಾಗಿರುತ್ತೆ. ಇವಾಗ ಈ ಕಡೆ ಎಣ್ಣೆ ಬಿಸಿಗೆ ಇಕ್ಕಿದ್ದೀನಿ. ಪಲ್ಯ ಮಾಡಿ ರೊಟ್ಟಿ ಮಾಡಿದರೆ ಚಪಾತಿ ಮಾಡ್ಕೊ, ರೊಟ್ಟಿ ತಿಂದಿರೋರು ಚಪಾತಿ ಮಾಡ್ಕೋಬೋದು. ಅಂದರೆ ತುಂಬ ಚೆನ್ನಾಗಿರುತ್ತೆ. ಟಿಫನ್ ಬಾಕ್ಸ್ಗಳಿಗೆ ಕಟ್ಕೊಂಡು ಹೋಗೋಕೆ ಅನ್ನ, ಸಾಂಬಾರು, ಪಲ್ಯ, ರೊಟ್ಟಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಈರುಳ್ಳಿ, ಕರಿಬೇವು ಮತ್ತು ಈರುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಫಸ್ಟು. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಟೊಮೆಟೊ, ಹಿಂಗೆ ಇವಾಗ ಹೀರೆಕಾಯಿನೂ ಇದರಲ್ಲೇ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಹೀರೆಕಾಯಿದು ಹಸಿದು ಸ್ಮೆಲ್ ಹೋಗುತ್ತೆ. ಇವಾಗ ಅರಿಶಿನ, ಒಂದು 5 ನಿಮಿಷ ಇದರಲ್ಲೇ ಬೇಯಿಸಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಬಂದರೆ ಬೇಗ ಕುದೀತವೆ. ಹೀರೆಕಾಯಿಗೇನು ಜಾಸ್ತಿ ನೀರು ಹಾಕೋದು ಅವಶ್ಯಕತೆ ಇರಲ್ಲ, ಹಂಗೆ ಬೆಂದ್ಬಿಡ್ತವೆ. ಇವಾಗ ಫ್ರೈ ಆಗಿದೆ. ಸ್ವಲ್ಪ ಖಾರ, ಇವಾಗ ಖಾರ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ, ಒಂದು ಅರ್ಧ ಗ್ಲಾಸು. ಇದು ಕಡಲೆ ಬೀಜ ಪೌಡ್ರ್ ಆಮೇಲೆ ಹಾಕ್ತೀನಿ, ಇಲ್ಲಾಂದರೆ ಕೆಳಗಡೆ ತಳ ಹತ್ತಿ ಬಿಡುತ್ತೆ ಅದಕ್ಕೆ. ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು ಸ್ವಲ್ಪ. ಹಂಗೆ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಡ್ರೈ ಆದಮೇಲೆ ಆಮೇಲೆ ಪೌಡ್ರ್ ಹಾಕ್ತೀನಿ. ನೋಡಿ, ಸ್ವಲ್ಪ ಸೈಡ್ ಸ್ವೀಟಿಗೆ, ಸ್ವೀಟ್ ತಿನ್ನೋರು ಈ ಥರ ಸ್ವಲ್ಪ ರವೆ ಇತ್ತು, ಬೆಳಗ್ಗೆ ಉಪ್ಪಿಟ್ಟು ಮಾಡಿರೋದು ಜಾಸ್ತಿ ಆಗುತ್ತೆ ಅಂತ ತೆಗೆದಿಕ್ಕಿದ್ದೆ, ಅದನ್ನೇ ಹಂಗೆ ಇಡೋದೇನಂತ. ಇವಾಗ ನೋಡಿ, ಕೇಸರಿ ಬಾತ್ ಮಾಡಿ ಸ್ವಲ್ಪ ತುಪ್ಪ ಬಿಸಿ ಮಾಡೋಕೆ ಇಕ್ಕಿದ್ದೀನಿ. ತುಪ್ಪ ಬಿಸಿಯಾಗಿದೆ. ಇವಾಗ ಸ್ವಲ್ಪ ನೋಡಿ, ಅರ್ಧ ಗ್ಲಾಸ್ ನೀರು ಹಾಕ್ತೀನಿ. ನೋಡಿ, ಸ್ವಲ್ಪ ನೀರು, ಸ್ವಲ್ಪ ಸಕ್ಕರೆ, ಸ್ವೀಟ್ ಜಾಸ್ತಿ ಏನು ಬೇಡ. ಹಾಗೆ ಏಲಕ್ಕಿ. ಇವಾಗ ಬೆಂದಿದೆ ಅರ್ಧ. ಅದಕ್ಕೆ ಇವಾಗ ನೀರು ಡ್ರೈ ಆಗಿತ್ತಲ್ಲ, ಸ್ವಲ್ಪ ಪೌಡ್ರ್ ಹಾಕಿದ್ದೀನಿ. ಇಲ್ಲಿ ನೀರು ಕುದೀತಾ ಇದೆ. ಅದಕ್ಕೆ ರವೆ ಹಾಕಿಬಿಟ್ಟು ಸ್ವಲ್ಪ ತಿರುಗಿಸಿ ಸ್ವಲ್ಪ ಕುದಿಯೋವರೆಗೂ ಬಿಡಬೇಕು. ನೋಡಿ, ಈ ಕಡೆ ರವಾನೂ ಆಗ್ತಾಯಿದೆ. ಇದಕ್ಕೆ ಬೇಕಂದ್ರೆ ಕಲರ್ ಹಾಕೋಬೋದು, ಕಲರ್ ಹಾಕಿಲ್ಲ. ಇಲ್ಲಿ ಪಲ್ಯನೂ ನೋಡಿ, ಪಲ್ಯನೂ ರೆಡಿ ಆಯಿತು. ಆಗ ಪಲ್ಯನೂ ಆಗಿದೆ ಫ್ರೆಂಡ್ಸ್. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ತಿರುಗಿಸಿ ಸ್ಟವ್ ಆಫ್ ಮಾಡಿದರೆ ಆಯಿತು. ಇವಾಗ ಬೆಂದಿದೆ ಇದು. ನೋಡಿ, ಈ ಥರ ಕಟ್ಟಾದರೆ ಬೆಂದಿರುತ್ತೆ. ಹೀರೆಕಾಯಿ ಜಾಸ್ತಿ ತಗೊಳ್ಳಲ್ಲ ಟೈಮ್, ಬೇಗ ಬೆಂದಿರುತ್ತೆ. ನೋಡಿ, ಎಲ್ಲ ಬೆಂದಿದ್ದಾವೆ, ಹಿಂಗೆ ಕಟ್ಟಾಗ್ತಾಯಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಪಲ್ಯ.
ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ, ರೊಟ್ಟಿಗೆ. ಆಗ ಮುಚ್ಚಿಬಿಟ್ಟು ಈ ಕಡೆನೂ ಆಗಿದೆ, ಇಲ್ಲಿ ಕೇಸರಿ ಭಾತ್ನೂ ಆಗಿದೆ. ಸ್ಟವ್ ಆಫ್ ಮಾಡ್ತೀನಿ, ರೊಟ್ಟಿ ಮಾಡಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಯಿತು ಅಡುಗೆ ಎಲ್ಲ. ಪಲ್ಯ ಆಯಿತು, ಅನ್ನ, ಸಾರು, ರೊಟ್ಟಿ, ಹಾಗೆ ಕೇಸರಿ ಭಾತು. ಇವಾಗ ಊಟ ಮಾಡಬೇಕು. ಈ ಥರ ಪಲ್ಯ ಟ್ರೈ ಮಾಡಿ, ಟಿಫನ್ ಬಾಕ್ಸ್ಗೆ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಕೆಲ್ಸಕ್ಕೆ ಹೋಗೋರು ತುಂಬ ಸಿಂಪಲ್ ಮತ್ತು ಟೇಸ್ಟಿಯಾಗಿರುತ್ತೆ. ಟಿಫನ್ ಬಾಕ್ಸ್ಗೆ ತುಂಬ ಈಜಿ, ಟೇಸ್ಟಿನೂ ಕೂಡ. ಒಂದು ಸಲ ಮಾಡಿ ತಿಂದರೆ ಇನ್ನೂ ಪದೇ ಪದೇ ಮಾಡಿ ತಿಂತಾರೆ. ಇವಾಗ ಊಟ ಮಾಡ್ತೀನಿ. ಟೈಮ್ 1 ಗಂಟೆ ಆಯಿತು. ನೋಡಿ ಫ್ರೆಂಡ್ಸ್, ಇವತ್ತಿನ ಇದು ಟಿಫನ್ ಬಾಕ್ಸಿಗಂತ ಮಾಡ್ಬೋದು. ಈಜಿ ಆದ ಟಿಫನ್ಗೆ, ಲಂಚಿಗೆ, ನೈಟ್ ಊಟಕ್ಕೆ. ಈ ಥರ ಇಲ್ಲಿ ಹೀರೆಕಾಯಿ ಪಲ್ಯ ಇದೆ, ಇಲ್ಲಿ ಸ್ವೀಟು, ಅನ್ನ, ರೊಟ್ಟಿ, ಹಾಗೆ ಸಾಂಬಾರು, ತರಕಾರಿ ಸಾಂಬಾರು. ಈ ಥರ ಮಾಡಿ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇರುತ್ತೆ. ಆಚೆ ಕಡೆ ತಿನ್ನೋ ಬದಲು ಈ ಥರ ಮನೆಯಲ್ಲೇ ಮಾಡಿ ಈಸಿಯಾಗಿ ತಿನ್ಬೋದು. ಅದ್ರ ಜೊತೆ ಹಪ್ಪಳ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಊಟ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ಥರ ಪಲ್ಯ ಮಾಡಿ, ಹೀರೆಕಾಯಿ ಪಲ್ಯ, ವೆಜಿಟೇಬಲ್ ಸಾಂಬಾರು, ಟಿಫನ್ ಬಾಕ್ಸ್ಗೆ ಬೆಳಗ್ಗೆ ಮಾರ್ನಿಂಗ್ ಅರ್ಜೆಂಟಲ್ಲಿ ಇರ್ತಾರಲ್ವ, ಈ ಥರ ಮಾಡಿದರೆ ಬೇಗ ಅರ್ಧ ಗಂಟೆಯಲ್ಲಿ ಅಡುಗೆ ಆಗಿಬಿಡುತ್ತೆ. ಹಾಗೆ ತುಂಬ ಚೆನ್ನಾಗಿ ಇರುತ್ತೆ ಟೇಸ್ಟಿಯಾಗಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಅಲ್ಲಿಗೆ ಎಲ್ಲರೂ ನೋಡ್ತಾರೆ ನನ್ನ ಚಾನೆಲ್ನ. Take care, bye bye.